ಕದಾಂಪುರ ಕೋಕೆ ಗ್ರಾಮದಲ್ಲಿ ಬಸವೇಶ್ವರ ಬಸವೇಶ್ವರ ಭಜನಾ ಮಂಡಳಿ ಕದಾಂಪುರ ಕೋಕೆಯವರು ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆಯನ್ನು ಪ್ರಪ್ರಥಮ ಬಾರಿಗೆ ಏರ್ಪಡಿಸಿದ್ದು, ಅದರ ಅಧ್ಯಕ್ಷತೆಯನ್ನು ಗುರಯ್ಯ ಬು ಹಿರೇಮಠವರ ವಹಿಸಿಕೊಳ್ಬೇಕಾಗಿ ವಿನಂತಿ. ಅದೇ ರೀತಿ ಎಲ್ಲ ಸರ್ವ ಸದಸ್ಯರು ಕೂಡ ಅತಿಥಿ ಸ್ಥಾನವನ್ನು ವಹಿಸಬೇಕಾಗಿ ವಿನಂತಿ. ಹಾಗೆ ಈ ಕಾರ್ಯಕ್ರಮದ ವೇದಿಕೆಗೆ ಶಿವಪ್ಪ ದೊಡ್ಡಮನಿಯವರು ವೇದಿಕೆಯ ಮೇಲೆ ಆಗಮಿಸಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಹಾಗೆ ಈ ಭಜನಾ ಸ್ಪರ್ಧೆಗೆ ಉದ್ಘಾಟನೆಕ್ಕಾಗಿ ಆಗಮಿಸಿದಂಥ ಸರ್ವರನ್ನು ಹಾಗೂ ದಾನಿಗಳನ್ನು, ಬೇರೆ ಬೇರೆ ಊರುಗಳಿಂದ ಆಗಮಿಸಿದಂಥ ಭಜನಾ ಮಂಡಳಿಯ ಸರ್ವ ಸದಸ್ಯರನ್ನು ಕೂಡ ತುಂಬ ಹೃದಯದ ಸ್ವಾಗತದ ಸ್ವಾಗತ ಮಾಡ್ಕೊತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮದ ಮೊದಲಿಗೆ ಬಸವೇಶ್ವರ ಇವರಿಗೆ ಪೂಜೆಯನ್ನು ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮವನ್ನು ನಡೆಸಿಕೊಡೋಣ. ಹಾಗೆ ಈ ಉದ್ಘಾಟನೆ ಕಾರ್ಯಕ್ರಮನ ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಸದಸ್ಯರು ಬಸವೇಶ್ವರಿಗೆ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆಯನ್ನು ಮಾಡಬೇಕಾಗಿ ಸರ್ವರನ್ನು ಕೇಳ್ಕೊತಾ ಇದ್ದೇವೆ.
ಈ ಕಾರ್ಯಕ್ರಮನ ದೀಪ ಬೆಳಗಿಸುವುದನ್ನು ಶ್ರೀ ಗುರಯ್ಯ ಹಿರೇಮಠ, ತುಕಾರಾಮ್ ಗಿರಿಸಾಗರ್, ಮಂಜುಗೌಡ ಕಾಜೂರ್ ಹಾಗೂ ಪರಶುರಾಮ್ ಅಣ್ಣ ಸಿಂಧೂರ್ ಕಟ್ಟಿಮನಿಯವರು ನೆರವೇರಿಸಿಕೊಡ್ಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಮ್ಯಾಗ ನೀವು ಊರ್ ದಾಟಿದ ಮ್ಯಾಗ ಬರ್ತೀರ, ಕಟ್ಟಿಗೆ ರೋಡಿಗೆ ಹೋಗ್ಬ್ಯಾಡ್ರಿ. ಕೂಡಲ್ ಸಂಗಮ ರೋಡಿಗೆ ಆ ಏನು ಬ್ರಿಡ್ಜ್ ದಾಟಿ ಬರ್ತಿರಲ್ಲ ಫಸ್ಟಿಗೆ, ಆ ಬ್ರಿಡ್ಜ್ ದಾಟಿ ಬಂದಿರಿಲ್ವ? ಬಂದ್ರಿ ಸೀದಾ ಹಿಂಗೆ ಊರ ಬಂದ್ಬಿಡ್ರಿ. ಇಲ್ಲೇ ಮೈಕ್ ಮೈಕ್ ಮೈಕ್
ಈ ರಿಬ್ಬನ್ ಕತ್ತರಿಸುವುದನ್ನು ಉದ್ಘಾಟನೆಯನ್ನ ಶ್ರೀ ಮಂಜು ಕಾಜೂರವರು ನೆರವೇರಿಸಿಕೊಡೋದಾಗಿ ವಿನಂತಿ.
ಈ ಕಡೆ ನೋಡ್ರಿ ಸ್ವಲ್ಪ.
ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರೊಂದಿಗೆ ಹಾಗೂ ರಿಬ್ಬನನ್ನು ಕತ್ತರಿಸುವುದರೊಂದಿಗೆ ಉದ್ಘಾಟನೆಗೈದಂಥ ಎಲ್ಲ ಮಹಿಳೆಯರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂಥ ಗುರಯ್ಯ ಹಿರೇಮಠ ಇವರಿಗೆ ಪುಷ್ಪ ಸಮರ್ಪಣೆ ಹಾಗೂ ಸನ್ಮಾನವನ್ನು ಶಿವಯ್ಯ ಮಠಪತಿಯವರು ಮಾಡಿಕೊಡಬೇಕಾಗಿ ಅವರಲ್ಲಿ ವಿನಂತಿ.
ಕುಂದ್ರಿ.
ಹಾಗೆ ಇನ್ನೋರ್ವ ಶ್ರೀಗಳಾದಂಥ ಅಮರಯ್ಯ ಮಠಪತಿಯವರಿಗೆ ಶ್ರೀಶೈಲ್ ಬಾವಿಯವರಿಂದ ಹೂವ ಸಮರ್ಪಣೆ ಹಾಗೂ ಮಾಲಾರ್ಪಣೆ. ಹ್ಮ್. ಈ ಕಾರ್ಯಕ್ರಮಕ್ಕೆ ಪ್ರಥಮ ಬಹುಮಾನವನ್ನು ನೀಡಿದಂಥ ತುಕಾರಾಮ್ ದಾಸರ್ ಇವರಿಗೆ ಕೊತ್ತಲಮಠ ಅವರು ಬಂದು ಸನ್ಮಾನವನ್ನು ಮಾಡಬೇಕಾಗಿ ವಿನಂತಿ. ಈಗ ತಾನೇ ವೇದಿಕೆಗೆ ಆಗಮಿಸಿದಂಥ ಬಸು ದಾಳಿಯವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಇನ್ನೋರ್ವ ಸದಸ್ಯರಾದಂಥ ಹನುಮಂತ ದಾಸರವರಿಗೆ ಮಂಜು ಹೊನ್ನಾಳಿಯವರಿಂದ ಸನ್ಮಾನ. ಹಾಗೆ ಇನ್ನೋರ್ವ ಗ್ರಾಮ ಪಂಚಾಯತ್ ಸದಸ್ಯರ ತಂದೆಯವರಾದಂಥ ಅವನಪ್ಪ ಹೊನ್ನಾಳ್ ಇವರಿಗೆ ಮುತ್ತಪ್ಪ ಗೌಡರ್ ಇವರಿಂದ ಸನ್ಮಾನ. ಇನ್ನೋರ್ವ ಅವನಪ್ಪ ಹೊನ್ನಾಳ್
ಈ ಕಡೆ ನೋಡ್ರಿ ಇಲ್ಲಿ, ಈ ಕಡೆ
ಹಾಗೂ ಮಂಜು ಕಾಜೂರ್ ಇವರಿಗೆ ಗಂಗಾಧರ್ ಪತ್ತಾರ್ ಇವರಿಂದ ಸನ್ಮಾನ. ಹಾಗೂ ಇನ್ನೋರ್ವ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಸಿಂಧೂರ್ ಕಟ್ಟಿಮನಿ ಇವರಿಗೆ ಶ್ರೀಶೈಲ್ ಹೊನ್ನಾಳಿಯವರಿಂದ ಮಾಲಾರ್ಪಣೆ ಸನ್ಮಾನ.
ಈ ಕಡೆ ನೋಡಿ ಸರ್.
ಹಾಗೆ ಊರಿನ ಪ್ರಮುಖರಾದಂಥ ಪರಸಪ್ಪ ಸಿಕ್ಕೇರಿ ಇವರಿಗೆ ಶಿವಪುತ್ರಪ್ಪ ಸತ್ಯಪ್ಪನವರ್ ಇವರಿಂದ. ಹಾಗೆ ತೀರ್ಪುಗಾರರಾಗಿ ಆಗಮಿಸಿದಂಥ ಹನುಮಂತ್ ಸೋರ್ಗಾವಿ ಇವರಿಗೆ ಮಲ್ಲಪ್ಪ ಗೌಡರ್ ಇವರಿಂದ ತೋಳುಮಟ್ಟಿ ಮಲ್ಲಪ್ಪ, ಹನುಮಂತ್ ಸೋರ್ಗಾವಿ.
ಹಾಗೆ ಇನ್ನೋರ್ವ ತೀರ್ಪುಗಾರರಾಗಿ ಆಗಮಿಸಿದಂಥ ಶ್ರೀಯುತ ಮಾಳಿ ಇವರಿಗೆ ಮಂಜು ಬೇವಿನೊಟ್ಟಿ ಇವರಿಂದ. ಹಾಗೂ ಇನ್ನೋರ್ವ ತೀರ್ಪುಗಾರರಾಗಿ ಆಗಮಿಸಿದಂಥ ಸದಾಶಿವ ಕೊಂಬಾರಿಯವರಿಗೆ ವೀರೇಶ್ ಕಡಿವಾಲ್ ಇವರಿಂದ. ಹಾಗೂ ಇನ್ನೋರ್ವ ತೀರ್ಪು ಸದಾಶಿವ ಇನ್ನೋರ್ವ ತೀರ್ಪುಗಾರರಾಗಿ ಆಗಮಿಸಿದಂಥ ಚಿನ್ನು ಬಳಗಾರಿಯವರಿಗೆ ಜಗದೀಶ್ ಪತ್ತಾರಿ ಇವರಿಂದ. ಇನ್ನೋರ್ವ ತೀರ್ಪುಗಾರರಾಗಿ ಆಗಮಿಸಿದಂಥ ರಾಮಚಂದ್ರ ಬಡಗೇರಿ ಅವರಿಗೆ ಜಗನ್ನಾಥ್ ಪತ್ತಾರಿ ಇವರಿಂದ, ಬಡಗೇರಿ ಜಗನ್ನಾಥ್ ಬಡಗೇರಿ ಇವರಿಂದ.
ಈ ಕಡೆ ಟರ್ನ್ ಆಗ್ರಿ, ಈ ಕಡೆ ನೋಡಿ,
ಊರಿನ ಪ್ರಮುಖರಾದಂಥ ಶಂಕರ್ ಬೀಳ್ಗಿ ಇವರಿಗೆ ಲಕ್ಷ್ಮಣ್ ಮಟ್ಟಾಳ್ ಇವರಿಂದ. ಶಿವಪ್ಪ ಜುಕ್ಮಣ್ಣವರು ಶಿವಪ್ಪ ಜುಕ್ಮಣ್ಣವರಿವರಿಗೆ ತುಕಾರಾಮ್ ಕಣಬೂರ್ ಇವರಿಂದ. ಅಣ್ಣಪ್ಪ ಜುಕ್ಮಣ್ಣವರು ಅಣ್ಣಪ್ಪ ಮಂಕಣಿ ಇವರಿಗೆ ರಾಜು ಬರ್ಗಿ ಇವರಿಂದ, ರವಿ ರವಿ ಬರ್ಗಿ. ಹಾಗೂ ಇನ್ನೋರ್ವ ಊರಿನ ಹಿರಿಯರಾದಂಥ
ಈ ಕಡೆ ಈ ಈ ಕಡೆ ಟರ್ನ್ ಆಗ,
ಬಸಪ್ಪ ದಾಳಿಯವರಿಗೆ ಸಂಗಪ್ಪ ಹೊನ್ನಾಳಿಯವರಿಂದ.
ಈ ಕಡೆ ಈ ಕಡೆ ನೋಡ್ರಿ.
ಶಿವು ದೊಡ್ಡಮನಿ ಇವರಿಗೆ ಗಂಗಪ್ಪ ಪತ್ತಾರಿ ಇವರಿಂದ.
ಯಾರು ಯಾರಪ್ಪ? ಯಾರು ಯಾರು ಹಂಗಲ್ಲ.
ಹೌದು, ಇದನ್ನೆಲ್ಲ ನಡೆಸಿಕೊಡ್ತಕ್ಕಂಥ ಗುರುಗಳವರಿಗೆ ಮಾಲಾರ್ಪಣೆ. ಆ, ಬಾವಿ ಶ್ರೀಶೈಲ್
ಹಾ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಮತ್ತು ಶರಣು ಕೊತ್ತಲಮಠಿಯವರಿಗೆ ಶಿವಯ್ಯ ಗಣಾಚಾರ್ಯರಿಂದ ಮಾಲಾರ್ಪಣೆ.
ಈ ಬಸವೇಶ್ವರ ಭಜನಾ ಮಂಡಳಿಯ ಗಂಗಪ್ಪ ಪತ್ತಾರವರು ವೇದಿಕೆ ಮೇಲೆ ಬಂದು ಸನ್ಮಾನವನ್ನು ಸ್ವೀಕರಿಸಬೇಕು. ಶಿವಯ್ಯ ಮಠಪತಿಯವರು ಅವರಿಗೆ ಮಂಡಳಿ ಪರವಾಗಿ ಮಾಲಾರ್ಪಣೆಯನ್ನು ಹಾಗೂ ಸನ್ಮಾನವನ್ನು ಮಾಡಬೇಕಾಗಿ ವಿನಂತಿ. ಹಾಗೆ ಶ್ರೀಶೈಲ್ ಬಾವಿಯವರು ವೇದಿಕೆ ಮೇಲೆ ಬಂದು ಮಾಲಾರ್ಪಣೆಯನ್ನು ಮುತ್ತು ಗೌಡ್ರವರು ಅವರಿಗೆ ಸನ್ಮಾನವನ್ನು ಮಾಡಬೇಕು.
ಈ ಕಡೆ ಟರ್ನ.
ಹಾಗೆ ಪರಶು ಬರಮಗೌಡರವರು ಕೂಡ ವೇದಿಕೆಗೆ ಬಂದು ಅವ್ರಿಗೂ ಕೂಡ ಶಿವಪುತ್ರಪ್ಪ ಸತ್ತನವರವರು ಮಾಲಾರ್ಪಣೆಯನ್ನು ಸನ್ಮಾನವನ್ನು ಮಾಡಬೇಕು. ಅವ್ರ ಹೆಸರು ಯಾರು?